ಸರ್ಕಾರಗಳು ಅದು ಕಣ್ಣು ಕಾಣಿಸಲ್ಲ, ಕಣ್ಣು ತೆಗ್ದಿದ್ರು ಕುರುಡರು ಈ ಸರ್ಕಾರಗಳು.
ಹ್ಮ್ ಜಾಣ ಕುರುಡು.
ಜಾಣ ಕುರುಡು. ಗುಡಿಸಲು ಮುಕ್ತ ಕರ್ನಾಟಕ ನಾವು ಮಾಡಬೇಕು. ಸೂರ್ ಕಟ್ಟಿದ ತಕ್ಷಣ ಇಂಥ ಮಕ್ಕಳಿಗೆ ಒಂದು ಒಂದು ಸ್ಟೇಬಲ್ ಎಕ್ಸಿಸ್ಟೆನ್ಸ್, ಒಂದು ಸ್ಟೇಬಲ್ ಲೈಫ್ ಸಿಗತ್ತೆ.
ಮನೆ ಬೇಕಾ? ಹ? ಎಷ್ಟು ಮನೆ ಬೇಕು? ಒಂದ್ ಸಾಕ? ಏನ್ ಹೆಸರು ನಿಂದು? ಈ ನೀರು ಕುಡಿಬೇಡ ಆಯ್ತಾ? ಕುಡಿಯಲ್ವಾ?
ಸರಿ.
ಯಾಕೆ ಇವ್ರ ಮನುಷ್ಯರಲ್ವಾ? ಮನುಷ್ಯರಲ್ವಾ ಇವರು? ಅದೇನೋ ಹಿಂದೂ ಹಿಂದೂ ಹಿಂದೂ, ಯಾರು ಹಿಂದೂಗಳಲ್ವಾ ಇವರು? ಇಲ್ಲಿ ತೋರಿಸಿ ನಿಮ್ಮ ಹಿಂದೂ ಧರ್ಮವನ್ನ.
ನಮ್ಮ ಆದಿವಾಸಿ ಅಲೆಮಾರಿ ಜನ, ನಮ್ಮ S C, S T, O B C, minority, ಎಲ್ಲಾ ರೀತಿಯ ನಮ್ಮ ಮೂಲ ನಿವಾಸಿಗಳು ಇವರೆಲ್ಲ.
ಜನ ನೀವು ಅದಿರಿ, ಎಲ್ಲರಿಗೂ ಇದ್ದಿದ್ದ ಮಕ್ಕಳಿಗೆಲ್ಲ ಒಳ್ಳೆ ತರ ಕರೆಂಟು, ನಿಮ್ಮ ಮನೆ ನಮ್ಗೆ ಇರಾಕ ಒಂದ್ ಸಾನ, ಇಷ್ಟೇ. ನಮ್ಗೆ ಹೆಚ್ಚಿನ ಏನು ಆಸೆ ಇಲ್ಲ ನಮ್ಗೆ.
ಬಡವರಾಗಿ ಹುಟ್ಟಿದ್ರೋದ್ರಿಂದ, ಅಲೆಮಾರಿಗಳಾಗಿ ಹುಟ್ಟಿದ್ರೋದ್ರಿಂದ ಈ ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ.
ಬಡವರಾಗಿ ಹುಟ್ಟಿರೋದ್ರಿಂದ, ಅಲೆಮಾರಿ ಹುಟ್ಟಿರೋದ್ರಿಂದ ಇದಾಗ್ತಾ ಇದೆ. ಜ್ಞಾಪಕ ಇಟ್ಕೊಳ್ಳಿ, ಯಾರು ಹುಟ್ಟಿರೋದು ಇದು ಬಡವರಾಗಿ ಹುಟ್ಟೋದು, ಶ್ರೀಮಂತರಾಗೋದು ಯಾರು ಮಾಡಿರೋ ಪಾಪ ಪುಣ್ಯದ ಪ್ರಶ್ನೆ ಅಲ್ಲ. ಇದರಿಂದ ಒಂದು ಕೊಳುಕು ಭೇದ ಭಾವನೆ ವ್ಯವಸ್ಥೆ. ಅದು ಯಾರು ನಮ್ಮ ಸರ್ಕಾರದಲ್ಲಿರ್ತಾರೋ, ಯಾರು ಆಡಳಿತದಲ್ಲಿರ್ತಾರೋ, ಯಾರು ಇದನ್ನ ಸರಿಪಡಿಸ್ಬೇಕೋ ಅವರ ನಿರ್ಲಕ್ಷ್ಯತೆ, ಅವರ ಬೇಜವಾಬ್ದಾರಿಯಿಂದ.
ಬಹಳ ವರ್ಷಗಳ ಸಮಸ್ಯೆ ಇದು. ಆ ಸಮಸ್ಯೆಯನ್ನ ಇವತ್ತು ತೆಗೆದು ಹಾಕ್ತಾ ಇದ್ದಾರೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಅವರಿಗೆ ಮನೆಗಳನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿಸುವಂತ ಕೆಲಸ ಚಾಲೂ ಆಗ್ತದೆ.
ಇವಾಗಲೇ ಹದಿನೈದು ದಿನಗಳಲ್ಲಿ ಆದಷ್ಟು ಬೇಗ ಕೆಲಸ ಶುರುವಾಗುತ್ತೆ.
ಈ ಜನ, ಈ ಗಣ, ಈ ಮನ, ಅಧಿನಾಯಕ ಜಯ ಹೇ.